ಪಾದಗ ಅಡ್ಡ ಬರೊಂದು ಇನ್ನಿತ ಮೂಜನೆ ಪೂರ್ವಭಾವಿ ಸಭೆತ ಈ ವೇದಿಕೆ ಪುನಂಚಿನ ಅನ್ಯನ್ಯ ಜವಾಬ್ದಾರಿತಿನ ಕುಲಾಲ ಕುಂಬಾರ ವೇದಿಕೆದ ಪದಾಧಿಕಾರಿಗಳ ಅವೇಲಕ್ಕ ಮಹಿಳಾ ನಾಯಕತ್ವ ಹೊಸತಾದ ಈ ಸರ್ತ ಜಿಲ್ಲಾದ ಜವಾಬ್ದಾರಿ ತಂದು ಅವೇಲಕ್ಕ ರಾಜ್ಯದ ಜವಾಬ್ದಾರಿ ತಂಚಿನ ಭಾರತಕ್ಕ ಪಕ್ಕ ಸುಲೋಚನ ಕಾಕ್ಲಿಗೆ ಅಭಿನಂದನೆ ಪನ್ನೊಂದು. ಇನ್ನಿತ ಈ ಪೂರ್ವಭಾವಿ ಸಭೆ ಹಿರಿಯ ಸ್ಥಾನ ಹೊನ್ನೆ ಕುಲಾಲುಲ್ರೇರು, ಅಶೋಕ್ ಕುಲಾಲುಲ್ರೇರು, ಶೇಷಪ್ಪ ಸುಳ್ಳೇರು ಅವೇಲಕ್ಕ ನಮ್ಮ ಈ ಜವಾಬ್ದಾರಿದ ಈ ಕಾರ್ಯಕ್ರಮದ ಹಿರಿಯ ಸ್ಥಾನ ನಂಚಿನ ಎಚ್ ಕೆ ನಾಯನೋಡು ಅವೇಲಕ್ಕ ಪ್ರತಿ ಒಂಜಿ ಅಣ್ಣನಕ್ಲೆ ಅಕ್ಕನಕ್ಲೆ ಪೂರೆಲ್ಲ ಇನಿ ಇನಿ ಮೂಜಿನ ಪೂರ್ವಭಾವಿ ಸಭೆಟ್ಟು ನಮ್ಮ ಸಂಖ್ಯೆ ಕರಿನ ಬಾರಿ ಎಪ್ಪತ್ತ ನಲವತ್ತ ಅರವತ್ತೊಂಬತ್ತು ಜನ ಇದ್ದಾರೆ. ಅಂಡ್ ಐಟ್ ಇನಿ ಮಸ್ತ್ ಜನ ಇಂಕ್ ಕಾಂಡೆನೆ ಫೋನ್ ಮಂತ್ ಪಂತೇರ ಅದ ಪಂಡ ಆ ಕಾರ್ಯಕ್ರಮಕ್ಕೆ ಅಕ್ಲು ಉಪಸ್ಥಿತಿ ಇತ್ತಿಲ್ಲ ಕಣೆ. ಅದೇ ಪಂಡ ಅಕ್ಲ ಜವಾಬ್ದಾರಿನ ಕಾಂಡೆ ಒಂದು ಎಂಟು ಒಂಬತ್ತು ಗಂಟೆದ ಉಲೈಡ್ ಇನಿ ಮೂಜಿನಾಲ್ ಮದಿಮೆ, ಕೆಲವೊಂಜಿ ತಮ್ಮನ, ಕೆಲವೊಂಜಿ ಇನಿ ನಮ್ಮ ಸಮಾಜದಕ್ಲ ಹೈಯೆಸ್ಟ್ ಕಾರ್ಯಕ್ರಮ ಇತ್ತಿನೇಟಾದ್ರ ಮುರಣಿ ಬೈದ ನಿಲ್ಲರ ನನ್ನದ ಕಾರ್ಯಕ್ರಮದ ಬಗ್ಗೆ ಎಂಕ್ಲು ಸ್ಟೆಪ್ ಬೈ ಸ್ಟೆಪ್ ನಮ್ಮ ಆಯಾ ಸಮಿತಿದ ಸಂಚಾಲಕರು ಒಂಜಿ ಸಮಿತಿ ಮಂತಿರು, ಪ್ರಚಾರ ಸಮಿತಿದಾರು ಸಮಿತಿ ಮಂತಿದ್ದಾರೆ, ಬೇತೆ ಬೇತೆ ವಾಟ್ಸಪ್ ಗ್ರೂಪ್ ಎಂಕ್ಲು ಐತ ಬಗ್ಗೆ ನೋಟ್ ಮಂತದಲ್ಲ ಮಾತ ಬಗ್ಗೆ ಎಲ್ಲ ಎಂಕ್ಲು ಸೂಕ್ಷ್ಮವಾದ ನನ್ನದ ಕಾರ್ಯಕ್ರಮದ ಬಗ್ಗೆ ದಾದ ಅವಡೊಂದು ಇನಿ ಎಂಕ್ಲು ಅನುಪಸ್ಥಿತಿ ದಾದ ಅವಡೊಂದು ಎಂಕ್ಲು ತೀರ್ಮಾನ ಮಂತದ್ದು ತೆರಿಪಾವ ಅಂದು ಪಂಡದು ಪಂತೇರು. ಅಂಚೇಟಾದ್ರ ಜಯೇಶ್ ಗೋವಿಂದರ್ನ ಅಮ್ಮಗ ದಾದ ಒಂಜಿ ಅಸೌಖ್ಯತೆ ನಡೆದ್ರೆ ಅನಿವಾರ್ಯ ಕಾರಣ ಅಂಚ ಕೆಲವೊಂಜಿ ಕಾರಣ ಆ ಟೈಪ್ ಉಂಡು. ಅಂಚೇಟಾದ್ರ ಪ್ರಧಾನ ಕಾರ್ಯದರ್ಶಿಗಳು ಇನಿ ಮುಖ ಮುಖತವಾದ ಭೇಟಿಯಾದ ಪಾತ್ರಲಕ್ಕನೆ ಪ್ರತಿ ವರೆಗೆ ಯಾನು ದಯಪಂಡ ರಡುಮೂಜಿ ನಾಲ್ಕು ಜನ ಒಟ್ಟಿಗೆ ಉಪ್ಪುನಾಗನೇ ಪ್ರಧಾನ ಕಾರ್ಯದರ್ಶಿನ ಫೋನ್ ಬರೋದು ಕಾರ್ಯಕ್ರಮದ ಬಗ್ಗೆ ನಾನು ಪಂತೆ ವಾಟ್ಸಪ್ ನಮ್ಮ ವಿನಂತಿ ಪೋಪುಂಡು. ಆಂಡ ಪ್ರಧಾನ ಕಾರ್ಯದರ್ಶಿ ಅದು ಒಂಜಿ ಅಕ್ಲೆಗೆ ಸಂದೇಶ ಹತ್ತು ಖಾಲಿ ಅಕ್ಲೆಗೆ ನಮ್ಮ ಫೋನ್ ಮುಖಾಂತರ ಎತ್ತು ಗಡಿಬಿಡಿ ಇತ್ತಲ್ಲ ಇರು ಪಣೋಡೊಂದು ಪಂತ ಐತ ಬಗ್ಗೆ ಯಾರು ಪೂರರಿಗೆಲ್ಲ ಫೋನ್ ಮಂತಿರೋದು ಎಂಕ್ಲು ವಿಶ್ವಾಸ ಉಂಟು. ಅಂಚೆಂಟಾದ್ರ ಈ ಬಗ್ಗೆ ತ ನಮ್ಮ ಕೆಲಸ ಮಂತಿನ ಪ್ರಧಾನ ಕಾರ್ಯದರ್ಶಿ ಅವೇಲಕ್ಕ ನಮ್ಮ ಸಾಂಸ್ಕೃತಿಕದ ಇಡೀ ಒಂಜಿ ಈ ಪ್ರೋಗ್ರಾಮ್ದ ಯಾನ್ ಜಿಲ್ಲಾದ ಜವಾಬ್ದಾರಿ ಇತ್ತನಲ್ಲ ಈ ಸಹ ಕಾರ್ಯಕ್ರಮ ಯಶಸ್ವಿಯಾದ ಸಿಂಹಪಾಲು ಅದು ರಾಧಾಕೃಷ್ಣರು ಅವ್ರನ್ನ ವರ್ಕ್ ನಿರಂತರ ಮಂತದಿಲ್ಲ. ಅರ್ನ ಒಂಜಿ ರಾರಸಂದ ಕಾರ್ಯಕ್ರಮ ಎಂಕ್ಲ ಒಂಜೇ ದಿನ ಫಿಕ್ಸ್ ಆದಿತ್ತಿನಕ್ಕೆ ಯಾನೇ ಆ ಕಾರ್ಯಕ್ರಮ ಜನವರಿ ನಾಲ್ಕು ಆ ಪ್ರೋಗ್ರಾಮ್ಗೋಸ್ಕರನೇ ಯಾನ್ ಚೂರು ಪಿರಕೊನೆ. ದಯಪಂಡ ನಮ್ಮ ಕುಲಾಲ ಸಮುದಾಯದ ಸಂಘಟನಾತ್ಮಕವಾದ ಬೇರೆ ಬೇರೆ ಲಯನ್ಸ್ ಎಂಕ್ ಒಟ್ಟಿಗೆ ಇತ್ತಿನಕ್ಲು ಒಂಜಿ ಕಾರ್ಯಕ್ರಮ ಸಕ್ಸಸ್ಫುಲ್ ಆವಡಂಡ ನಮ್ಮ ಸಮಿತಿ ಎಂಚ ಗಟ್ಟಿ ಪುನಃ ಐತ ಮಿತ್ತು ಪುನಃ ಅಂಚ ಹೇಳಿದ್ರೆ ಆ ಸಮಿತಿ ಇತ್ತತೆ ಕೂಡ ಈ ನಮ್ಮ ಇನ್ವಿಟೇಷನ್ ಆಯ್ಬಕ್ಕಲ ಎಂಕ್ ಸಂಪರ್ಕ ಇಡಲಿಲ್ಲ. ದಯಪಂಡ ಅಕ್ಲೆಗಳ ಅಂದಾಜು ಆಪುಂಡು. ದಯಪಂಡ ಈ ಸಮಿತಿಡು ಪಾಡ್ರೆ ಕುಡಾಲ ಅಗತ್ಯ ತಿನಕ್ಲು ಸಕ್ರಿಯ ನಕ್ಲು ಕೆಲವರು ಬಿಡ್ದು ಪೋತ. ದಾದ ಪಂಡ ಒಂಜಿ ಕಾರಣ ಮುಂಬೈ ಸಂಘದ ಆ ಕಾರ್ಯಕ್ರಮದ ಇರತ್ತು ಮುಂಜಿ ತಾರೀಕು ದಾನಿ ನಮಕ್ ಮಾತೆರೆಗಳ ಇನ್ವಿಟೇಷನ್ ತಿಕ್ಕೋಡು. ಮುಂಬೈ ಸಂಘದ ದೂರದ ಅಕ್ಲು ಅಕ್ಲೆ ಪೂರ ಮುಂಬೈಗೆ ಹೋದ ನಮ್ಮ ಕೈ ಕೊರಡು ಕೈಟ್ ಕೊರ್ದು ಪಾತ್ರ ನಂಚಿನ ಅವಕಾಶ ನಂಗೆ ಕಮ್ಮಿಟ್ಟಿತ್ತಿನ ಅದ್ರ ಆ ಕಾರ್ಯಕ್ರಮಕ್ಕೆ ನಮ್ಮ ಇನ್ವಿಟೇಷನ್ ಆಮಂತ್ರಣ ಪತ್ರಕ್ಕೆ ರೆಡಿ ಆಡು ಪನ್ನಾಗ ಕನಿಷ್ಠ ಒಂಜಿ ಪತ್ತು ಹದಿನೈದು ಜನ ಪ್ರಮುಖರನ್ನೇ ನಮ್ಮ ಮಿಸ್ ಮಂತ ಅಕ್ಲು ಮನಸ್ಸು ನಮ್ಮ ಉಳ್ಳೇರ ಅಕ್ಲಿಗೆ ನಮ್ಮ ಪೂರೆಲ್ಲ ಪರಿಸ್ಥಿತಿ ಅರ್ಥ ಅದು ಅಕ್ಲ ಐತ ಸ್ಪಂದನೆ ಕೊಡ್ತೇನೆ. ಐಟ್ಲ ಬಕ್ಕಲೊಂಜಿ ವಿಶೇಷ ಪಂಡ ಇನಿ ಊರ ಪರವೂರದ ದಾಣಿನಕ್ಲು ಅವೇಲಕ್ಕ ನಮ್ಮ ಸಮಾಜದ ಬಾಂಧವ್ಯರು ಸತ್ಯವಾದ ಪನ್ಪೆ ಮಸ್ತು ಜನ ನಮಕ್ ಬುಡ್ದು ಪೋತ ಅಕ್ಕಲ ಎಂಕ್ ಸಂಪರ್ಕ ದಾಯಿ ಪಂಡ ಒಂಜೇ ಕಾರಣ ನಮ್ಮ ವೀರನಾರಾಯಣ ದೇವಸ್ಥಾನ, ನಮ್ಮ ಕುಲಾಲ ಭವನ ಅವೇಲಕ್ಕ ಮಲಮಲ್ಲ ಕಾರ್ಯಕ್ರಮ ನಮ್ಮ ಸಮಾಜ ಕೊಡ್ತು. ಆ ಪೂರ ಒಂಜಿ ನಮ್ಮ ಕಾರ್ಯಕ್ರಮ ಅವು ಒಂಜಿ ಎಡ್ಡೆ ಕಾರ್ಯಕ್ರಮ ಪಂಡು ಆ ಕಾರ್ಯಕ್ರಮ ಯಶಸ್ವಿ ಮಂತಿನಿ ನಮ್ಮ ಸಮುದಾಯದಕ್ಲೆ. ಆ ವೀರನಾರಾಯಣ ಸಮುದಾಯ ಸಮ ದೇವಸ್ಥಾನದ ಆ ಕಾರ್ಯಕ್ರಮ ಯಶಸ್ವಿ ನಮ್ಮ ಕುಲಾಲ ವೇದಿಕೆ ಎಂಚೆತ್ತನ ಅವೇಲಕ ಪ್ರತಿ ಒಂಜಿ ಹಿರಿಯರ್ದ ಕಿರಿಯರ್ಕ್ಲು ಆ ಕಾರ್ಯಕ್ರಮದ ಪಿರ ಉಂತದೆ. ಅಂಚೆ ಹೇಳಿದ್ರೆ ಒಂಜಿ ನಂಬಿಕೆ ಉಂಡು ರಡ್ಡು ರಡ್ಡಾರು ಸಾವಿರ ಜನರ ಮಿಕ್ಕಿದ ನಮ್ಮ ಎಲ್ಲ ಕಾರ್ಯಕ್ರಮ ಕುಂಭ ಕಲಾವಳಿಗೆ ಸಂಖ್ಯೆದ ಪಟ್ಟಿಗೆ ಅಭಾವ ಆಪುಜಿ ಪನ್ನದು ಎಂಕಿತ್ತಾತೆ ಹಿರಿಯಕ್ಲನ ಕಿರಿಯಕ್ಲನ ಅವೇಲಕ್ಕ ನಮ್ಮ ಒಟ್ಟಿಗೆ ತಿನ್ನ ಒಡನಾಟ ತಿನ್ನಕ್ಲ ಪ್ರತಿ ವರಿಯನಲ ಪ್ರಶಂಸಾ ಪತ್ರ ಇತ್ತ ದಿಕ್ಕದಾತನ. ಕುಂಭ ಕುಲಾಲ ಕಲಾವಲಿ ಕುಂಭ ಕಲಾವಲಿ ಕಾರ್ಯಕ್ರಮ ಎರಡು ಸಾವಿರದ ಇರತ್ತ ಜತ ಜನವರಿ ನಾಲ್ಕು ಕಾಂಡೆ ನಮ್ಮ ಎಂಟು ಗಂಟೆ ಹಿಡಿದು ಬಯ್ಯ ಒಂಬತ್ತು ಒಂಬತ್ತುವರೆ ಗಂಟೆ ಮುಟ್ಟಲ ನಿರಂತರವಾದ ಕಾರ್ಯಕ್ರಮ ಉಂಟು. ದಯಪಂಡ ಇತ್ತಾತೆ ನಮ್ಮ ಟೀಮ್ ಪತ್ತೆರ್ದು ಪದ್ರಾಡು ಟೀಮ್ಗೆ ಇತ್ತಾತಂದು ಒಂಜಿ ಸಂತೋಷ ವಿಷಯ. ನಮ್ಮ ಮಾತೃ ಸಂಘದ ಮಹಿಳಾ ಜವಾಬ್ದಾರಿ ನಂಚಿನ ಮಮತಾ ನೇಕೋಲಲ್ ಆರು ಇತ್ತ ಈ ಮೀಟಿಂಗ್ ಅಕ್ಲಲ್ಲ ಒಂಜಿ ಎಡ್ಡೆ ಸ್ಪಂದನೆ ತಿಕ್ಕಲು ಜಿಲ್ಲೆದ ಇತ್ತ ಕೆಲವರು ಪೂರ ಇರುವತ್ತ ಅಜಿ ತಾರೀಕು ನಮ್ಮ ದಿನ ಕಡೆ ದಿನ ಆಂಡ ನಮ್ಮ ಸಮಿತಿ ಇತ್ತನ ಜವಾಬ್ದಾರಿ ದಾಖಲು ಆ ಕಾರ್ಯಕ್ರಮ ನಮ್ಮ ಒಟ್ಟಿಗೆ ಒಪ್ಪನಾಗ ಆ ಒಂಜಿ ಡೇಟ್ ಇರುವತ್ತಾಜಿ ಆಂಡಲ ಆ ಒಂಜಿ ಟೀಮ್ ನಮ್ಮೊಟ್ಟಿಗೆ ಇತ್ತಿಲ್ಲ. ನಂಚೆ ಹೇಳಿದ್ರ ಕೊಲ್ಲೆದಕ್ಲು ಇಂಚ ಘೋಷಣೆ ಮಂತ್ಲಕ ಇತ್ತಾತೆ ಪತ್ತು ಪದ್ನಾಲ್ಕು ಟೀಮ್ ಮುಟ್ಟ ನಮಗಿತ್ತ ಆಶ್ವಾಸನೆ ಬೈದಿನಿ. ಐಟ್ ಜಿಲ್ಲಾ ಸಂಘದ ನೇತೃತ್ವದ ಸ ಟೀಮ್ಲ ನಂಗೆ ಐತ ಜಿಲ್ಲಾ ಸಾಂಸ್ಕೃತಿಕ ಕಾರ್ಯದರ್ಶಿಯನ್ನ ಕಿಶೋರ್ ಪುತ್ತೂರು, ನವೀನ್ ಪುತ್ತೂರು ಐತ ಬಗ್ಗೆ ಎಡ್ಡೆ ಒಂಜಿ ಸಮಾಚಾರ ಬಂದದ ಎಂಕುಲ ಟೀಮ್ ಉಂಡು ಪನ್ಪುನಂಚಿನ ಒಂಜಿ ಶುಭ ಸಂದೇಶ ಹೆಂಗೆ ಕಡಪುಡ್ತಾರೆ. ಅಂಚೆ ಅದ್ರ ಎಡ್ಡೆ ಬೆಳವಣಿಗೆ ನಮ್ಮ ಜಿಲ್ಲೆದ ಒಂಜಿ ಜವಾಬ್ದಾರಿದ ಕಾರ್ಯಕ್ರಮ ಕುಂಭ ಕಲಾವಲಿ ಐತ ಒಟ್ಟಿಗೆ ಒಂಜಿ ಸೇವಾ ಕಲಾವಲಿ ದಯಪಂಡ ಸೇವೆದ ಬಗ್ಗೆ ಒಂಜಿ ಸೇವಾಂಜಲಿ ಪನ್ಪುನಂಚಿನ ಒಂಜಿ ಕಾನ್ಸೆಪ್ಟ್ ಇತ್ತು. ದಯಪಂಡ ಏರಿಗಳ ಪಿದೇದಕ್ಲೆಗತ್ತೆ ನಮ್ಮ ಸಮುದಾಯದ ಉಳೈಡು ಎಡ್ಡೆ ಒಂಜಿ ಜವಾಬ್ದಾರಿ ತಿನಂಚಿನ ಒಂಜಿ ಎಡ್ಡೆ ಅವಕಾಶ ಉಪ್ಪುನಂಚಿನ ಒಂಜಿ ಸೇವೆ ಮನ್ಪಿನಂಚಿನ ಅವಕಾಶ ತಿಕ್ಕನಾಗ ಅಕ್ಲೆಗೆ ದಾದ ಸಹಾಯ ಹಸ್ತ ಬೋಡು, ಆರೋಗ್ಯ ಕ್ಷೇತ್ರದ ಅಕ್ಲೆ ದಾದ ಒಂಜಿ ಅವಕಾಶ ಇತ್ತು ಅಕ್ಲೆ ದಾಯ ಹಸ್ತ ಸಹಾಯ ಹಸ್ತ ಬೋಡು, ಅವೇಲಕ್ಕ ಅಕ್ಲ ಒಂಜಿ ಪ್ರತಿಭೆಗೋಸ್ಕರ ಅಥವಾ ಅಕ್ಲ ಶೈಕ್ಷಣಿಕಗೋಸ್ಕರ ದಾದಾನ ಸಹಾಯ ಹಸ್ತ ಮನ್ಪೋಲಿಂದ ಪನ್ಪುನಂಚಿನ ಕೆಲಸ ನಮ್ಮ ಮಲ್ಲ ಮಟ್ಟದ ಹತ್ತನ ಎಲ್ಲೆ ಮಟ್ಟಡು ಎಲ್ಲೆ ಮಟ್ಟ ಬಂಡ ಸಾಧಾರಣ ಇತ್ತದ ಬಜೆಟ್ ಎಂಕ್ಲ ಒಂಜಿ ರಡ್ಡೆ ಮೂಜಿ ಲಕ್ಷ ರೂಪಾಯಿ ಸೇವಾ ಚಟುವಟಿಕೆಗೆ ಎಂಕ್ಲ ಮೀಸಲಾದೀತ. ದಯಪಂಡ ಆ ಕಾರ್ಯಕ್ರಮ ನನಾತ್ ಮಲ್ಲ ಮಟ್ಟಕ್ಕೆ ಇತ್ಯಾದಿ ಕೆಲವು ಅಪ್ಲಿಕೇಶನ್ ಬರೋದುಂಡು. ಅಂಚೇಡಾದ್ರೆ ಎಂಕ್ಲ ಬಜೆಟ್ ಮುರನಿ ಎಣ್ಮ ಲಕ್ಷಕ್ಕಿತ್ತ ಇತ್ತೆ ಪತ್ತೆರಡು ಪದಿನಾರು ಲಕ್ಷ ಮುಟ್ಟಲ ಪೋಪುನಂಚಿನ ಅವಕಾಶ ತೋಜೊಂದು ಬರೋದುಂಡು. ದಯಪಂಡ ಕಾರ್ಯಕ್ರಮ ವರ ಆಪುನಿ ಆ ಕಾರ್ಯಕ್ರಮ ಕುಲಾಲರ್ನ ಹೃದಯ ಮುಟ್ಟೋಡು, ನಮ್ಮ ಸಮಾಜದ ಪೂರಕವಾದ ನೆಕ್ಸ್ಟ್ದ ಒಂಜಿ ಮಾದರಿಯಾದ ಆ ಕಾರ್ಯಕ್ರಮ ಅವಡು. ದಯಪಂಡ ನಮ್ಮ ಕಾರ್ಯಕ್ರಮ ಹೊರ ಮಂತದ ನಮ್ಮ ಕುಲನತ ಆ ಕಾರ್ಯಕ್ರಮ ನಿತ್ಯ ನಿರಂತರವಾದ ಜಿಲ್ಲೆ ನನಾತ್ ಕುಲಾಲ ವೇದಿಕೆಯ ಕಾರ್ಯಕ್ರಮ ಸ್ಫೂರ್ತಿಯಾದ ಸಮಾಜ ಒಟ್ಟಿಗೆ ನಮ್ಮ ಕೆಲಸದೊಟ್ಟಿಗೆ ಎಂಗ್ಲು ಮಾತೆಲ್ಲ ಉಳ್ಳ ಹಿರಿಯಕ್ಲು ಕಿರಿಯಕ್ಲು ಸೇರ್ದು ಆ ದುಂಬದ ಕಾರ್ಯಕ್ರಮ ನನಾತ್ ಮಲ್ಲ ಮಟ್ಟದ ಕಾರ್ಯಕ್ರಮ ಕೊರಿಯರ ವಿಷಯ ಈ ಒಂದು ಕಾರ್ಯಕ್ರಮ ಪಾಡ್ದ. ಈ ಮಲ್ಲ ಕಾರ್ಯಕ್ರಮ ಇತ್ಯಾತೆ ನಮ್ಮ ಕುಲಾಲ ಸಮುದಾಯ ಜಿಲ್ಲೆ ಜಿಲ್ಲೆ ಹಿಡ್ದು ಪ್ರತಿ ತಂಡಲ ಬರೋದುಂಡು. ಆಯ್ತ ಒಟ್ಟಿಗೆ ಕಾಸರಗೋಡು, ಉಡುಪಿ ಬೊಕ್ಕ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆದ ಪ್ರತಿ ಒಂಜಿ ಹುರುಪುದಕ್ಲು ಬರಂದುಲ್ಲೇರು. ಕೆಲವರು ಇತ್ಯಾತೆ ಪಂಡೆರು ಸಂಘ ಸಂಸ್ಥೆದಕ್ಲು ಅವು ನಮ್ಮ ಬೇಳೂರು ಹಳೆಬೀಡುದ ಅದಪ್ಪು ಬೊಕ್ಕ ಮೂಡಿಗೆರೆದಕ್ಲು ಅದಪ್ಪು ಪಂಡ್ಯಾರು ಸರ್ ಎಂಕಲ್ನ ಎಲ್ಲ ನೆಕ್ಸ್ಟ್ದ ಕಾರ್ಯಕ್ರಮ ಎಂಕಲ್ ಜೋಡಣೆ ಮನ್ಪ. ಅಂಡ ಈ ಸರಿ ಎಂಕಲ ಸಂಘದ ಪ್ರತಿಯೊಂದು ಪದಾಧಿಕಾರಿನಕ್ಲು ಅಧ್ಯಕ್ಷನಕ್ಲು ಎಂಕ್ಲ ಕಾರ್ಯಕ್ರಮ ಬತ್ತ ಯಶಸ್ಸು ಮಂತ್ ಕೊರ್ರೆ ಎಂಕಲ ಪಾಲುಂಡು ಪಂಡದು ಇತ್ಯಾತೆ ಆಶ್ವಾಸನೆ ಕೊಡ್ತಾರೆ. ಮೂರನೇ ಬದಿನ ಬೊಂಬೈ ಸಂಘದಕ್ಲೆಲ್ಲ ಭಾರಿ ಪ್ರಶಂಸೆಯಾದ ಸುನಿಲನ್ನ ಅದಪ್ಪು, ರಘುವನ್ನ ಅದಪ್ಪು, ಗಿರೀಶನ್ನ ಅದಪ್ಪು ನಮ್ಮ ಆಮಂತ್ರಣ ಪತ್ರಿಕೆ ತಂದು ನೆಕ್ಸ್ಟ್ದ ಕಾರ್ಯಕ್ರಮ ನಿಕ್ಲ ಎಂಚ ಯಶಸ್ವಿ ಅವಡು ಇನ್ನಿತ ಕಾರ್ಯಕ್ರಮ ನಿಕ್ಲ ಎಂಚ ಇತ್ತರ ಅವೇಲಕ ಎಲ್ಲಂಜಿದ ಕಾರ್ಯಕ್ರಮ ಎಂಕ್ಲು ಪೂರ ಉಲ್ಲ ಪಂಡದು ಎಡ್ಡೆ ಒಂಜಿ ಭರವಸೆ ಕೊಡ್ತೇವೆ. ಅಂಚೆಡಾದ್ರ ಈ ಒಂಜಿ ಕಾರ್ಯಕ್ರಮ ಯಶಸ್ವಿ ನೆಕ್ಸ್ಟ್ ಸಂಶಯ ಇದ್ದೀನಿ ಪನ್ನೊಂದು. ಇನಿ ಇತ್ತಾತೆ ನಮ್ಮ ಆರ್ಥಿಕ ಸಮಿತಿ, ಪ್ರಚಾರ ಸಮಿತಿ, ಪಕ್ಕ ವೇದಿಕೆದ ನಿರ್ವಹಣಾ ಸಮಿತಿ, ಅಂಚನೆ ಮಹಿಳಾ ಜವಾಬ್ದಾರಿ ಸಮಿತಿ, ಪ್ರತಿಯೊಂದು ಸಮಿತಿಲ ಮತ್ತೆ ಎಡ್ಡೆ ಬೆಳವಣಿಗೆ. ದಯಪಂಡ ಇನಿ ಪೂರ ಬೈದಿನಂಚಿನ ಮಾತಾ ಜವಾಬ್ದಾರಿ ದಕ್ಕಲು ಇನಿ ಒಂಜಿ ಪತ್ತು ಇರುವ ನಿಮಿಷ ದುಂಬೆ ನಮ್ಮ ಸುಕುಮಾರ್ ಅದಪ್ಪು ರಾಧಾಕೃಷ್ಣ ಪಕ್ಕ ಮಾತೇರಲ್ಲ ನೇತೃತ್ವದ ಇನ್ನು ಸಮಿತಿ ಉಪಸಮಿತಿ ಪೂರ ಆತಂಡು. ಈ ಸಮಿತಿಗೆ ಬೋಡೈನಂಚಿನ ಕೆಲಸ ಕಾರ್ಯಕ್ಕೆ ಒಂಜಿನ ವಿಷಯ ಪಂಡ ನಮ್ಮ ಅತಿಥಿನಕ್ಲು ದೂರದ ಬೆಂಗಳೂರದ್ದು ಮುಂಬೈರ್ದು ಪೂರ ಅತಿಥಿನಕ್ಲು ಬಂದಾಗ ಅಕ್ಲೇನು ವ್ಯವಸ್ಥೆ ಮಾಡ್ಕೊಂಡು ಎಂಚ ಬಂದು ಸ್ವಾಗತ ಸಮಿತಿಗೆ ನಮ್ಮ ವ್ಯವಸ್ಥೆ ಇತ್ತಾತೆ ರಾಜೇಂದ್ರ ಲಬ್ಬ ಬೊಕ್ಕ ಮಾಸ್ಟರ್ ಉಳ್ಳೇರು. ಅವೇಲಕ್ಕ ಬೊಕ್ಕೊಂಜಿ ಮುಖ್ಯವಾದ ವಿಷಯ ನಮ್ಮ ಬತ್ತಿನಕ್ಲೆಗೆ ಅತಿಥಿ ಸತ್ ಸತ್ಕಾರ ಆತಿಥ್ಯ ಅಂಚೆನೇಟಾದ್ರ ಎಡ್ಡೆ ಒಂಜಿ ಮಾಂಸಾಹಾರಿ ವನಸ್ತ ವ್ಯವಸ್ಥೆ ಮಂತದ ಐತೊಟ್ಟಿಗೆ ಬೆಳಿಗ್ಗೆದ ಬ್ರೇಕ್ಫಾಸ್ಟ್ ಬಯ್ಯದ ಒಂಜಿ ಟಿಫಿನ್ ವ್ಯವಸ್ಥೆ ಮನ್ಪುನೆಕ್ ಇತ್ತಾತೆ ಪೂರ್ವ ತಯಾರಿ ಮಂತದ. ಅವು ಮನ್ಪುನಾಗ ಖಾಲಿ ಒಣಸು ಮಾತ್ರ ಕೊರ್ದು ಎಂಕಲ್ ಒಂಜಿ ಒಣಸು ಕೊರ್ತಂದು ಪಂಡ್ರತ್ತು ಒಂಜಿ ಎಡ್ಡೆ ಅಂಚಿನ ಒಂಜಿ ಕ್ವಾಲಿಟಿದ ಒಣಸು ಕೊರ್ದು ಅವಲ ಇತ್ತಾತೆ ಮಾಸ್ಟರ್ ಪಂಡೇರು ಟೋಕನ್ ಮನ್ಪ ಕೂಪನ್ ಕರೆಕ್ಟ್ ಅವು. ದಯಪಂಡ ಟೌನ್ ಹಾಲ್ ನಮ್ಮ ಒಂಜಿ ಒಂಜಾರು ಸಾವಿರ ಜನ ಅಟ್ಟನೆ ತಿಂಡ ಒಂಜಿ ಸಾವಿರ ಜನ ಒಂಜಾರು ಸಾವಿರ ಜನ ಅಟ್ಟನೆ ತಿಂಡ ಒಂಜಿ ಐನೂರು ಜನ ಪಿದೇದೇನೆ ಬರ್ಬೇಕು ಮಾಂಸಾಹಾರಿ. ಆಂಡ ಅಂಚೇನೇಟಾದ್ರ ಆ ಒಣಸಿಗೆ ಅಲ್ಪ ಟೋಕನ್ ಮನ್ಪುನ ಅನಿವಾರ್ಯತೆ ಉಂಡು. ಆಂಡ ನಮ್ಮ ಸಮುದಾಯದ ಕುಲಾಲ ಕುಂಬಾರ ವೇದಿಕೆಡು ಒಂಜಿ ನೂದು ಇರ್ನೂದ ಮುನ್ನೂದ ಜನ ಪಿದೇದಕ್ಲು ಬತ್ತಲ್ಲ ನಮ್ಮ ಈಗ ನೂನ್ ಪೆರೆಜಿ ಅಕ್ಲೆಗೆಲ್ಲ ನಮ್ಮ ಎಡ್ಡೆ ಸತ್ಕಾರ ಕೊರ್ದು ಒಣಸ್ತ ವ್ಯವಸ್ಥೆ ಆಯ್ತು ಮನ್ಪುನಾಗ ಕೂಪನ್ ಬರ್ಚಿ ನೇರವಾದ ನಮ್ಮ ಒಂಜಿ ಎಡ್ಡೆ ಕಾರ್ಯಕ್ರಮ ಯಶಸ್ವಿ ಅನ್ನಾಗ ಪತ್ತು ಜನ ನಮ್ಮ ಒಣಸು ಬತ್ತದ ಮಂತದ ಸಂತೃಪ್ತಿ ಈ ಕಾರ್ಯಕ್ರಮ ಪಾಲ್ದೆ ತಗೊಂಡು ಉದ್ದೇಶ ಐಕ್ಲ ನಮ್ಮ ಅಡೆತಡೆದಲ್ಲ ದಯವಿಟ್ಟು ಟೋಕನ್ ವ್ಯವಸ್ಥೆ ಬೊರ್ಚಿ ಆಯ್ತು ಒಟ್ಟಿಗೆ ಒಣಸ್ತ ವ್ಯವಸ್ಥೆ ಎಡ್ಡೆ ಅವರು ಆಯ್ತು ಒಟ್ಟಿಗೆ ಕಾಂಡದ ಬ್ರೇಕ್ಫಾಸ್ಟ್ ಬಯ್ಯ ಸ್ನ್ಯಾಕ್ಸ್ ಅವಲ ಒಂಜಿ ಎಡ್ಡೆ ಜವಾಬ್ದಾರಿ ಕೊರಡು ಪಂದು ನಮ್ಮ ತೀರ್ಮಾನ ಮಂತ್ರಿ ಕುಂಭ ಕಲಾವಲಿ ಕಾರ್ಯಕ್ರಮ ಯಶಸ್ವಿ ಆಯರೆ ಮಸ್ತ್ ದಾನಿನಕ್ಲು ಇತ್ಯಾದಿ ಎಡ್ಡೆ ಪೂರಕವಾದ ಸ್ಪಂದನೆ ಕೊಡ್ತೇವೆ. ಆಯ್ತು ಒಟ್ಟಿಗೆ ನಮ್ಮ ಪ್ರಚಾರ ಸಮಿತಿದ ಸುಕುಮಾರ್ಲ ಆ ಒಂಜಿ ಖಾಲಿ ಅಕಲ್ನ ದೇನಿಗೆ ಮಾತ್ರ ಅತ್ತು ಆ ಒಂಜಿ ಎಲ್ ಇ ಡಿ ಅತ್ತು ಕಾಂಡದ ಬಯ್ಯ ಮುಟ್ಟ ನಮ್ಮ ಕುಡ್ಲ ಚಾನಲ್ ಅವೇಲಕ್ಕ ನಮ್ಮ ಸಮುದಾಯದ ಅಭಿಮಾನಿ ತಿನಂಚಿನ ಅಬ್ಬಕ್ಕ ಚಾನಲ್ ಆರು ಒಂಜಿ ಪ್ರಚಾರ ಕೊರಿಯರ್ ಪಂಡ ಅವು ಮುಂಬೈ ಅತ್ತು ಪರವೂರುಡು ಓಲು ನಮ್ಮ ವಿದೇಶ ಇತ್ತಿನಕ್ಲ ಅಕ್ಕಲ ಒಂಜಿ ಮೊಬೈಲ್ ತೂಪುನಂಚಿನ ವ್ಯವಸ್ಥೆ ಯೂಟ್ಯೂಬ್ ಚಾನಲ್ ಅಬ್ಬಕ್ಕ ಚಾನಲ್ ಉಂಡು. ಅರ್ನಲ ಪೂರ್ತಿಯಾದ ವಾ ಒಂಜಿ ಸಮಾರಂಭ ಇತ್ತನ ಐಟ್ ಸಕ್ಸಸ್ಫುಲ್ ಮಾಧ್ಯಮದ ಅರ್ನ ಪೂರ್ತಿ ಸಲಹೆ ಸಹಕಾರ ಕೊಡ್ತೇವೆ. ಅಂಚೇಡದ್ರ ಅಬ್ಬಕ್ಕಡ್ಲ ಅರ್ನ ಒಂಜಿ ಮುಖಾಂತರ ನಮ್ಮ ಸಂದೇಶ ಮುಟ್ಟುಂಡು. ನಮ್ಮ ಪ್ರಚಾರ ಸಮಿತಿ ಆರ್ಲ ಉಲ್ಲೇರು ಅಂಚೇಡಾದ್ರ ಒಂಜಿ ಮಲ್ಲ ಕಾರ್ಯಕ್ರಮಕ್ಕೆ ನಮ್ಮ ಮಾತೆರ್ಲ ಸಾಕ್ಷ್ಯ ಮಾಧ್ಯಮದ ಸಹಕಾರ ಬೋರ್ಡು. ಆಯ್ತು ಒಟ್ಟಿಗೆ ಪ್ರತಿ ಪತ್ರಿಕಾ ಮಾಧ್ಯಮದ ಒಂಜಿ ಸಹಕಾರ ಐಟ್ ಒಂಜಿ ಬಜೆಟ್ ದೀತ ನಮ್ಮ ಪತ್ರಿಕಾ ಮಾಧ್ಯಮಕ್ಕೆ ನಮ್ಮ ಇತ್ಯಾತೆ ಮೊಬೈಲ್ ಬತ್ತನಲ್ಲ ಆ ಒಂಜಿ ಒಂಜಿ ಓವರ್ಲ ಮೈನ್ ಒಂಜಿ ಪೇಪರ್ ನಮ್ಮ ಆ್ಯಡ್ ಬರೋಡು ಐಟ್ ನಮ್ಮ ಪ್ರತಿ ಒಂಜಿ ಜವಾಬ್ದಾರಿದ ಬಿಸ್ನೆಸ್ ದಾಖಲ ಪೂರ ಒಂಜಿ ಸೆಟ್ ಮಂತದ ಐಕ್ ಒಂಜಿ ಆ್ಯಡ್ ಕೊರ ತಿಕ್ಕೊಂಡು ಅವೇಲಕ್ಕ ನಮ್ಮ ಕುಡ್ಲ ಚಾನಲ್ ಅಂಚನೆ ಪ್ರತಿ ವರಿಲ ಒಂಜಿ ಇಲ್ಲಾಡ್ಕೊಂಡು ತೂಪುಲಕ್ಕನೆ ನಮ್ಮ ಸಮುದಾಯದ ಕಾರ್ಯಕ್ರಮ ಅಚ್ಚಲ್ಯವಾದ ಒಂಜಿ ಮನಸ್ಸು ಉಪ್ಪೋಡು ನನ್ನ ಸೋಷಿಯಲ್ ಮೀಡಿಯಾಡ್ಲ ಒಂಜಿ ಯೂಟ್ಯೂಬ್ ಇತ್ತಾತೆ ಪದ್ಮನಾಭ ಉಲ್ಲೇರು ಅವೇಲಕ್ಕ ನಮ್ಮ ಸೂರ್ಯರುಲ್ಲೇರು ಪ್ರತಿಯೊರಿಲ್ಲ ಒಂಜಿ ನಾಲ್ಕೈದು ಜನ ಯೂಟ್ಯೂಬರ್ಸ್ಲ ಅಡ್ಡೆ ಒಂಜಿ ಪ್ರಾಮಾಣಿಕತೆ ಅದು ಸತೀಶ್ ಮಂಜೇಶ್ವರ ಉಲ್ಲೇರು ಅವೇಲಕ್ಕ ನಮ್ಮ ಸತೀಶ್ ಸಂಪಾಜೆ ಉಲ್ಲೇರು ಎಡ್ಡೆ ಒಂಜಿ ಮಾಧ್ಯಮ ಶಶಿಧರ ಪಯತ್ಪುಲ್ಲೇರು ಅಂಚನೆ ಎಡ್ಡೆ ಒಂಜಿ ಜವಾಬ್ದಾರಿದ ಮಾಧ್ಯಮದ ಒಂಜಿ ಮಿತ್ರರುಲ್ಲೇರು ಅಕಲ ಮುಖಾಂತರ ಪೂರಕವಾದ ಸಮಾಜದ ಕಾರ್ಯಕ್ರಮ ಪ್ರತಿ ವರಿಯನ ಇಲ್ಲಡೆಲೆ ಎತ್ತಲು ಜವಾಬ್ದಾರಿ ಇತ್ತಿನಂಚಿನ ಅಶೋಕ್ ಕುಲಾಲ್ ಎಲ್ಲಂಜಿ ನಡಪುನ ಮೂಜಿ ತಾರೀಕದ ಶಿವಗಿರಿ ಮಠ ವರ್ಕಲ ಐತ ಶತಮಾನ ಮಹಾಪ್ರಸ್ಥಾನದ ಮಹಾಮಲ್ಲ ಐತಿಹಾಸಿಕ ಸಮಾಜ ಶತಮಾನೋತ್ಸವ ಕಾರ್ಯಕ್ರಮದ ಒಂಜಿ ಮಲ್ಲ ಕಾರ್ಯಕ್ರಮ. ಅವು ನಮ್ಮ ನಾರಾಯಣ ಗುರು ಒಂದೇ ಮತ ಒಂದೇ ದೇವರು ಒಂದೇ ಜಾತಿ ಪನ್ಪುನಂಚಿನ ಒಂಜಿ ಎಡ್ಡೆ ಒಂಜಿ ಶೀರ್ಷಿಕದ ಇಟ್ಟು ನಮ್ಮ ನಾರಾಯಣ ಗುರು ಆರು ನಮ್ಮ ಸಮಾಜ ಸಮುದಾಯ ಹಿಂದುಳಿದ ವರ್ಗದ ಸಮುದಾಯದ ಒಂಜಿ ಮಲ್ಲ ಜವಾಬ್ದಾರಿದ ಒಂಜಿ ಕೆಲಸ ಮಂತಿನಂಚಿನ ನಾರಾಯಣ ಗುರುನ ಒಂಜಿ ಆ ನೆನಪುಡು ಶತ ದಿನದ ಕಾರ್ಯಕ್ರಮದ ಒಂಜಿ ಮಲ್ಲ ಕಾರ್ಯಕ್ರಮ ಮಾನ್ಯ ನಮ್ಮ ಮುಖ್ಯಮಂತ್ರಿಗಳ ಪತ್ತು ಪಾಲ್ದೆತ್ತುನಂಚಿನ ಕಾರ್ಯಕ್ರಮ. ಆ ಕಾರ್ಯಕ್ರಮಡು ನಮ್ಮ ಸಮುದಾಯಕ್ಕೆ ಬಾರಿ ಮಲ್ಲ ಹೆಮ್ಮೆ ಪಂಡ ನಮ್ಮ ಹಿರಿಯರಾದ ಉಪನಂಚಿನ ಅಶೋಕ್ ಕುಲಾಲ್ ಆರ್ನಿಗೆ ಒಂಜಿ ಸನ್ಮಾನಲ ಐತು ಉಂಡು. ಐಟು ಗಣ್ಯರನೊಟ್ಟಿಗೆ ಆರ್ಲ ಉಲ್ಲೇರು ಪಂಡ್ರೆ ನಮಕ್ ಬಾರಿ ಹೆಮ್ಮೆ. ನಮ್ಮ ಈ ವೇದಿಕೆದ ನಿತ್ಯ ನಿರಂತರ ಮಾರ್ಗದರ್ಶಕರಾದ ಸಮುದಾಯದ ಮಿತ್ತು ಪ್ರೀತಿ ದೀದು ಸಹಕಾರಿ ವ್ಯವಸ್ಥೆ ಕೂಡ ಎಡ್ಡೆ ಒಂಜಿ ಕೊಡುಗೆ ಕೊಡ್ತಿನಂಚಿನ ನಮ್ಮ ಅಶೋಕ್ ಕುಲಾಲ್ರು ಆ ಕಾರ್ಯಕ್ರಮದ ಮಲ್ಲ ಮಟ್ಟದ ಸನ್ಮಾನದ ತೊನ್ನಾಗ ನಮ್ಮ ಸುರತ್ಕಲ್ ಆದುಪ್ಪು, ಬಂಟ್ವಾಳ ಆದುಪ್ಪು, ಕೊಲ್ಲಿ ಆದುಪ್ಪು, ಬೆಳ್ತಂಗಡಿ, ಪುತ್ತೂರು ಆ ಭಾಗದ ಮಲ್ಲ ಮಟ್ಟದ ಸಂಖ್ಯೆಡು ಆ ಒಂಜಿ ಕಾರ್ಯಕ್ರಮ ಯಶಸ್ವಿ ನಮ್ಮ ಕುಲಾಲ ಕುಂಬಾರ ವೇದಿಕೆ ಕೈ ಜೋಡಿಸೋನುಂಡು. ಐತ ಒಟ್ಟಿಗೆ ಅಶೋಕ್ ಕುಲಾಲರ ಸನ್ಮಾನದ ಆ ಪೊರ್ತುಗು ಅರೆಗ್ ನಮ್ಮ ಮಾತೆರ್ಲ ಅರ್ನ ಒಂಜಿ ಆ ಒಂಜಿ ಸನ್ಮಾನದ ಪೊರ್ಲು ನಮ್ಮಲ ತೋಡು ಕುಲಾಲ ಕುಂಬಾರ ವೇದಿಕೆದ ಈ ಒಂಜಿ ಜವಾಬ್ದಾರಿ ನಮ್ಮ ಎಲ್ಲಂಜಿದ ಸಮುದಾಯದ ದಾದಾಳ ಒಂಜಿ ಶಕ್ತಿ ಅದು ಅರ್ನ ಮುಖಾಂತರ ಇಡೀ ಸಮುದಾಯದ ಪ್ರಯೋಜನ ಪರ್ಪಣಂಚಿನ ಸರ್ಕಾರ ಮಟ್ಟದ ಅತ್ತು ಬೇತೆ ಬೇತೆ ಒಂಜಿ ಸಂಘಟನಾತ್ಮಕವಾದ ಅರ್ನ ಸಪೋರ್ಟ್ ಸಪೋರ್ಟ್ ತಿಕ್ಕೋಡು ಪನ್ಪುನ ಒಂಜಿ ನೆಲೆಟ್ ಎಲ್ಲ ಒಂಜಿ ಮೂಜಿ ತಾರೀಕದ ಮಲ್ಲ ಮಟ್ಟದ ಸನ್ಮಾನ ಅರೆಗ್ ಆನಗ ಐತ ಪೂರ್ವಭಾವಿಯಾದ ಇನ್ನಿತ ಈ ಕಾರ್ಯಕ್ರಮ ಅರೆಗ್ ಅಭಿನಂದನೆ ಮಂತದ್ದು.